ಎಲ್ಲರಿಗೂ ವರಮಹಾಲಕ್ಷ್ಮಿ ಹಬ್ಬದ ಶುಭಾಶಯಗಳು. ತಮ್ಮೆಲ್ಲರಿಗೂ ಲಕ್ಷ್ಮಿ ಆರೋಗ್ಯ, ಆಯಸ್ಸು ಹಾಗೆ ನಿಮ್ಮ ಇಷ್ಟಾರ್ಥಗಳನ್ನು ಈಡೇರಿಸಲಿ ಅಂತ ಕೇಳ್ಕೊಳ್ತಾ ಈ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ನಾನು ಯಾವ ರೀತಿ kalasa sthapane ಮಾಡಿದೆ, ನಮ್ಮ ಮನೆಯಲ್ಲಿ ವರಮಹಾಲಕ್ಷ್ಮಿ ಹಬ್ಬದ ಆಚರಣೆ ಹೇಗಿತ್ತು ಅಂತ ನಿಮ್ಮೊಂದಿಗೆ ಈ ವಿಡಿಯೋದೊಂದಿಗೆ ಶೇರ್ ಮಾಡ್ತಾ ಇದ್ದೀನಿ. ದಯವಿಟ್ಟು ಯಾರೂ ಕೂಡ ವಿಡಿಯೋನ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ ನಮ್ಮ ಈಶ್ವರಿ ಚಾನಲ್ಗೆ ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತೀನಿ. ನಾನು ಹಿಂದಿನ ದಿನ ನಿದ್ದೆ ಮಾಡಲಿಲ್ಲ. ಎಲ್ಲ ಪ್ರಿಪೇರ್ ಮಾಡೋ ಅಷ್ಟರಲ್ಲಿ ಬೆಳಗಿನ ಜಾವ ನಾಲ್ಕೂವರೆ ಆಗಿತ್ತು. ಆವಾಗ ನಾನು ಸ್ನಾನ ಮಾಡಿ ಬಂದು ಬಾಗಿಲಿಗೆ ಅರಿಶಿನ ಕುಂಕುಮ ರಂಗೋಲಿ ಹಾಕಿದೆ. ಹಿಂದಿನ ದಿನವೇ ನಾನು ಕಾಂಪೌಂಡ್ ಮತ್ತು ಹೊಸ್ಲು ಬಾಗಿಲು ಮೆಟ್ಲುಗಳನ್ನ ತೊಳೆದು ಕ್ಲೀನ್ ಮಾಡಿದ್ದೆ. ಇವಾಗೇನಿದ್ರು ಸ್ವಲ್ಪ ಸಿಂಪಲ್ಲಾಗಿ ನೀರು ಹಾಕಿ ಅರಿಶಿನ ಕುಂಕುಮ ಇಡೋದಷ್ಟೇ. ಮೊದಲಿಗೆ ನಾನಿಲ್ಲಿ ಒಂದು ಪುಟ್ಟ ಬೆನಕನ ಮಾಡಿ ಗರಿಕೆ, ಅರಿಶಿನ, ಕುಂಕುಮ, ಹೂ ಇಟ್ಟು ಮನಸ್ಸಲ್ಲಿ ಪ್ರಾರ್ಥನೆಯನ್ನು ಮಾಡಿಕೊಂಡು ಕಳಶ ಸ್ಥಾಪನೆಯನ್ನು ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ನಿನ್ನೆನೇ ರೆಡಿ ಮಾಡಿ ಇಟ್ಟಿದ್ದ ಟೇಬಲ್ ಮೇಲೆ ಒಂದು ಪೀಠನ ಇಟ್ಕೊಂಡಿದ್ದೀನಿ. ಪೀಠನ ಶುದ್ಧ ಮಾಡಿ ಅರಿಶಿನ ಹಚ್ಚಿ ರಂಗೋಲಿ ಇಟ್ಟು ಒಂದು ಬಾಳೆ ಎಲೆ ಹಾಕಿ ಅದ್ರ ಮೇಲೆ ಎರಡರಿಂದ ಮೂರು ಇಡೀ ಅಕ್ಕಿನ ಹಾಕ್ಕೊಂಡಿದ್ದೀನಿ. ಅಕ್ಕಿನ ಹಾಕಿದ ಮೇಲೆ ಒಂದು ತುಂಬಿದ ಬಿಂದಿಗೆನ ಇಟ್ಕೊಂಡಿದ್ದೀನಿ. ಅದಕ್ಕೆ ಅರಿಶಿನ ಕುಂಕುಮ, ಒಂದು ನಾಣ್ಯ, ಎಲೆ ಅಡಿಕೆ ಹಾಕ್ಕೊಂಡು ಇದರ ಮೇಲೆ ಇನ್ನೊಂದು ಕಳಶನ ಇಟ್ಕೊಂಡಿದ್ದೀನಿ. ಈ ಕಳಶ ಅಲ್ಗಾಡದೆ ಇರೋ ಥರ ಡಬಲ್ ಸೈಡ್ ಗಮ್ ಟೇಪ್ ಹಾಕಿ ಅಂಟಿಸಿದ್ದೀನಿ. ಈ ಕಳಶದೊಳಗಡೆ ಅರ್ಧದಷ್ಟು ಅಕ್ಕಿ ತುಂಬಿಸಿದ್ದೀನಿ. ಹಾಗೆ ಅದಕ್ಕೆ ಆರು ಕಮಲದ ಬೀಜ, ಆರು ಗೋಮತಿ ಚಕ್ರ, ಆರು ಕವಡೆ, ಆರು ಗುಲ್ಗಂಜಿ, ಆರು ಲವಂಗ, ಆರು ಏಲಕ್ಕಿ, ಆರು ಗೋಡಂಬಿ, ಆರು ದ್ರಾಕ್ಷಿ, ಆರು ಬಾದಾಮಿ, ಹಾಗೆ ಖರ್ಜೂರ, ಕಲ್ಲು ಸಕ್ಕರೆ, ಲಾವಂಚದ ಬೇರು, ಹಾಗೆಯೇ ಒಂದು ಚಿನ್ನದ ನಾಣ್ಯ, ಹಾಗೆ ಬೆಳ್ಳಿ ನಾಣ್ಯನ ಹಾಕಿ ಕಳಶಕ್ಕೆ ಅರಿಶಿನ ಕುಂಕುಮ ಹಚ್ಕೊಂಡಿದ್ದೀನಿ. ಒಬ್ಬೊಬ್ಬರು ಮನೆಯಲ್ಲಿ ಒಂದೊಂದು ಥರ ಕಳಶನ ಸ್ಥಾಪನೆ ಮಾಡ್ತಾರೆ. ಯಾಕಂದರೆ ಕೆಲವರು ನೀರಿಗೇ ಈ ಎಲ್ಲ ವಸ್ತುಗಳನ್ನ ಹಾಕ್ತಾರೆ, ಇನ್ನು ಕೆಲವರು ಅಕ್ಕಿ ಇಟ್ಟು ಅಕ್ಕಿ ಒಳಗಡೆ ಹಾಕ್ತಾರೆ. ಈ ರೀತಿ ಹಾಕೋದ್ರಿಂದ ಇದನ್ನೆಲ್ಲ ಉಪಯೋಗಿಸ್ಕೊಂಡು ಮಾರನೇ ದಿನ ದೇವರಿಗೆ ನೈವೇದ್ಯನ ಮಾಡಿ ಮನೆಯವರೆಲ್ಲ ಉಪಯೋಗಿಸ್ಬೋದು. ಹಾಗಾಗಿ ನಾನು ಕೂಡ ಇದೇ ರೀತಿ ಮಾಡ್ತೇನೆ. ನಾನು ಹೀಗೆ ಯಾರಿಂದನೋ ತಿಳ್ಕೊಂಡಿದ್ದು, ಈ ರೀತಿ ಮಾಡಿದರೆ ತುಂಬ ಒಳ್ಳೆಯದು ಅಂತಲೂ ಹೇಳ್ತಾರೆ. ಹಾಗಾಗಿ ನಾನು ಅದೇ ರೀತಿ ಫಾಲೋ ಮಾಡ್ತಾ ಬಂದಿದ್ದೀನಿ. ಇದಾದ ಮೇಲೆ ಕಳಶಕ್ಕೆ ತುಂಬ ಚೆನ್ನಾಗಿರೋ ಅಂಥ, ಯಾವುದೇ ರೀತಿ ಮೊಕ್ಕಾಗದೇ ಇರೋವಂಥ ಐದು ವೀಳ್ಯದೆಲೆನ ಜೋಡಿಸಿ ಅದಕ್ಕೆ ನಿನ್ನೆ ರಾತ್ರಿಯೇ ಅರಿಶಿನ ಹಚ್ಚಿ ಇಟ್ಟಿದ್ದಂತಹ ತೆಂಗಿನಕಾಯಿನ ಇಟ್ಟು ಕಳಶ ಸ್ಥಾಪನೆಯನ್ನು ಮಾಡ್ಕೊಂಡಿದ್ದೀನಿ.
ಹಾಗೆಯೇ ದೇವರಿಗೆ ಒಂದು ನಮಸ್ಕಾರ ಮಾಡಿ ಮುಖವಾಡ ಕೂಡ ಹಾಕ್ಕೊಂಡೆ. ಇದೆಲ್ಲ ಆದಮೇಲೆ ದೇವರಿಗೆ ಸೀರೆನೂ ಕೂಡ ಹಾಕಿ ಅಲಂಕಾರನೂ ಮಾಡಿಕೊಂಡೆ. ರಾತ್ರಿ ಮಾಡಿಟ್ಟಂತಹ ನೈವೇದ್ಯಗಳನ್ನು ದೇವ್ರ ಮುಂದೆ ಜೋಡಿಸಿಟ್ಟೆ. ಹಾಗೆಯೇ ರಾತ್ರಿಯೇ ನಾನೊಂದು ಹಾರನೂ ಕೂಡ ರೆಡಿ ಮಾಡಿದ್ದೆ. ಅದೇ ಹಾರನ ದೇವರಿಗೆ ಹಾಕಿದೆ. ತುಂಬ ಖುಷಿ ಅನ್ನಿಸ್ತಾ ಇತ್ತು. ಯಾಕಂದರೆ ನಾವು ಕೈಯಾರೆ ಮಾಡಿ ದೇವರಿಗೆ ಅರ್ಪಿಸ್ತೀವಿ ಅಂದಾಗ ಅದರಿಂದ ಮನಸ್ಸಿಗೆ ಸಿಗೋ ಖುಷಿನೇ ಬೇರೆ ಅಲ್ವಾ. ಹಾಗಾಗಿ ನೈವೇದ್ಯಕ್ಕೆ ಅಂತ ನಾನು ಕಜ್ಜಾಯ ಮತ್ತು ಹೋಳಿಗೆ, ಹಾಗೆ ಡ್ರೈ ಫ್ರೂಟ್ಸ್, ಹಾಗೆ ಒಂದು ಐದು ರೀತಿ ಹಣ್ಣುಗಳನ್ನೆಲ್ಲ ಜೋಡಿಸಿಟ್ಟೆ. ಯಾವಾಗಲೂ ಕೂಡ ಬೆಸ ಸಂಖ್ಯೆಯಲ್ಲಿ ತಟ್ಟೆಗಳನ್ನ ಜೋಡಿಸ್ಬೇಕು ಅಂತ ಹೇಳ್ತಾರೆ. ಅದಕ್ಕೆ ನಾನು ಕೂಡ ಇಲ್ಲಿ ಬೆಸ ಸಂಖ್ಯೆಯಲ್ಲಿನೇ ಇಟ್ಟಿದ್ದೆ. ಇದೆಲ್ಲ ಆದಮೇಲೆ ಲಕ್ಷ್ಮೀ ದೇವಿಗೆ ಬಳೆ, ಅರಿಶಿನ ಕುಂಕುಮ, ಮಡ್ಲಕ್ಕಿ ಎಲ್ಲ ಇಟ್ಟು ಕೈಯಲ್ಲಿ ಅಕ್ಷತೆ ಮತ್ತು ಹೂ ಹಿಡಿದು ನಮ್ಮ ಮನಸ್ಸಲ್ಲಿ ಯಾವ ಇಷ್ಟಾರ್ಥಗಳಿದೆ ಅದನ್ನು ದೇವ್ರ ಹತ್ರ ಪ್ರಾರ್ಥನೆ ಮಾಡಿಕೊಂಡು ಸಂಕಲ್ಪ ಮಾಡ್ಕೋಬೇಕು. ಸಂಕಲ್ಪ ಮಾಡಿಕೊಳ್ಳುವಾಗ ಮೊದಲಿಗೆ ನಮ್ಮ ಮನೆ ದೇವರನ್ನು ಪ್ರಾರ್ಥನೆ ಮಾಡ್ಕೋಬೇಕು. ಅದಾದಮೇಲೆ ಅಕ್ಷತೆ ಮತ್ತು ಹೂನ ಇಟ್ಕೊಂಡು ಮಹಾಲಕ್ಷ್ಮಿಗೆ ಪ್ರಾರ್ಥನೆ ಮಾಡಿ ಅದನ್ನು ದೇವಿಗೆ ಅರ್ಪಿಸಿ ನಮ್ಮ ಇಷ್ಟಾರ್ಥಗಳನ್ನ ನೆರವೇರಿಸು ತಾಯಿ ಅಂತ ಬೇಡ್ಕೋಬೇಕು. ಇದೆಲ್ಲ ಆದಮೇಲೆ varamahalakshmi vrata ಕಥೆನ ಓದಿ ಮನೆಯವರಿಗೆಲ್ಲ ಆರತಿ ಕೊಟ್ಟು ಪೂಜೆನ ಮುಗಿಸ್ಕೊಂಡೆ. ಹಾಗೆ ಅಷ್ಟರಲ್ಲಿ ಸಮಯ ಆರು ಮುಕ್ಕಾಲಾಗಿತ್ತು. ಇನ್ನು ಮನೆಯವರಿಗೆಲ್ಲ ತಿಂಡಿನ ರೆಡಿ ಮಾಡಿಕೊಟ್ಟು ಸ್ವಲ್ಪ ಮನೆ ಕೆಲಸಗಳನ್ನ ಮಾಡಿಕೊಂಡೆ. ಮಧ್ಯಾಹ್ನದ ಮೇಲೆ ದೇವರಿಗೆ ನೈವೇದ್ಯಕ್ಕೆ ಅಂತ ಕರ್ಜಿಕಾಯಿನ ಮಾಡಿದ್ದೆ. ಮತ್ತು ಇನ್ನೂ ಪ್ರಸಾದಕ್ಕೆ ಅಂತ ಸಜ್ಜಿಗೆ ಕೂಡ ರೆಡಿ ಮಾಡಿಕೊಂಡೆ. ಸಜ್ಜಿಗೆನೂ ಕೂಡ ತುಂಬ ಚೆನ್ನಾಗಾಗಿತ್ತು. ಇನ್ನು ಸಂಜೆ ಆಗ್ತಾ ಇದ್ದಂಗೆ ಮುತ್ತೈದೆಯರಿಗೆ ಅರಿಶಿನ ಕುಂಕುಮ ಕೊಡಬೇಕಲ್ವ, ಅದಕ್ಕಾಗಿ ನಾನು ಅರಿಶಿನ ಕುಂಕುಮಕ್ಕೆ ಎಲ್ಲವುದು ಕೂಡ ರೆಡಿ ಮಾಡಿ ಇಟ್ಕೊಂಡೆ. ಸಜ್ಜಿಗೆನ ಬೇಗ ಮಾಡಿಟ್ಟರೆ ಇದು ತಣ್ಣಗಾಗೋ ಅಷ್ಟರಲ್ಲಿ ಹೇಗೂ ಸಂಜೆ ಆಗುತ್ತಲ್ವ, ಸ್ವಲ್ಪ ಬೆಚ್ಚಗಾದ ಮೇಲೆ ಇದನ್ನು ಉಂಡೆಗಳನ್ನಾಗಿ ಮಾಡ್ಕೋಬೋದು ಅಂತ ಹೇಳಿ ಫಸ್ಟು ಸಜ್ಜಿಗೆನ ಮಾಡಿಟ್ಟು ಇದೆಲ್ಲ ಆದಮೇಲೆ ಮುತ್ತೈದೆಯರಿಗೆ ಕೊಡುವಂತಹ ಬಾಗ್ನಾನ ರೆಡಿ ಮಾಡ್ಕೊಳ್ಳಿಕ್ಕೆ ಅಂತ ಬಂದೆ. ಮುತ್ತೈದೆಯರಿಗೆ ಬಾಗ್ನ ಕೊಡುವಾಗ ಅವರವರ ಶಕ್ತಿ ಅನುಸಾರ ಕೊಡ್ತಾರೆ. ಕೆಲವರು ಬಳೆ, ಅರಿಶಿನ, ಕುಂಕುಮ, ಹೂವು ಹೀಗೆ ಕೊಟ್ಟರೆ, ಇನ್ನು ಕೆಲವರು ಪೂರ್ಣಫಲ ಅಂತ ಕರೀತಾರಲ್ವ, ತೆಂಗಿನಕಾಯಿ ತೆಂಗಿನಕಾಯಿ ಮತ್ತು ವಸ್ತ್ರನೂ ಕೂಡ ಕೊಡ್ತಾರೆ. ಇದೆಲ್ಲ ಅವರವರಿಗೆ ಬಿಟ್ಟಿದ್ದು. ನಾವು ಏನೇ ಪೂಜೆ ಮಾಡಿದರೂ ಕೂಡ ನಮ್ಮ ಶಕ್ತಿ ಏನಿರುತ್ತೋ ಅಷ್ಟರಲ್ಲೇ ಮಾಡಬೇಕು. ಶಕ್ತಿ ಮೀರಿ ಯಾವುದನ್ನು ಕೂಡ ಮಾಡಬಾರ್ದು. ದೇವರು ಕೂಡ ಅಷ್ಟೇ, ಯಾವತ್ತೂ ಕೂಡ ನಮಗೆ ಹೀಗೆ ಮಾಡಿ ಹಾಗೆ ಮಾಡಿ ಆಡಂಬರದಿಂದನೇ ಪೂಜೆ ಮಾಡಿ ಅಂತ ಯಾವತ್ತೂ ಹೇಳಿಲ್ಲ. ನಮ್ಮ ಹಿರಿಯರು ಏನು ನಡೆಸ್ಕೊ ಬಂದಿರ್ತಾರೋ ಅದನ್ನೇ ಕೂಡ ನಾವು ಪಾಲಿಸ್ತಾ ಇರ್ತೀವಿ. ಹಾಗೆ ದೇವರು ಶಕ್ತಿ ಕೊಟ್ಟ ಹಾಗೆ ನಾವು ಕೂಡ ಪೂಜೆ ಆಗಲಿ ದಾನ ಧರ್ಮಗಳನ್ನಾಗಲಿ ಹೆಚ್ಚಿಸ್ತಾ ಹೋಗಬೇಕು ಅಂತ ಹೇಳ್ತೇನೆ. ಎಲ್ಲ ರೆಡಿ ಆದಮೇಲೆ ಸಂಜೆ ಟೈಮಲ್ಲಿ ಬಂದಂಥ ಮುತ್ತೈದೆಯರಿಗೆಲ್ಲ ಅರಿಶಿನ, ಕುಂಕುಮ, ಹೂವು ಎಲ್ಲ ಕೊಟ್ಟು ಐದು ಜನ ಮುತ್ತೈದೆಯರು ಒಟ್ಟಿಗೆ ಲಕ್ಷ್ಮೀದೇವಿಗೆ ಕೆಂಪಾರತಿ ಮಾಡಿ ದೃಷ್ಟಿ ತೆಗೆದು ಒಳ್ಳೆ ಟೈಮ್ನ ನೋಡಿ ಕಳಶನ ಕದಲಿಸ್ತೀನಿ. ಇದಾಗಿತ್ತು ನಮ್ಮನೆಯ ವರಮಹಾಲಕ್ಷ್ಮಿ ಹಬ್ಬದ ವಿಡಿಯೋ. ನಿಮಗೆ ಈ ವಿಡಿಯೋ ಇಷ್ಟ ಆಗಿದರೆ ದಯವಿಟ್ಟು ಒಂದು ಲೈಕ್ ಕೊಡಿ. Thank you for watching.